ರೈತ ಉತ್ಪಾದನೆ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಅದು ಒಂದು ಕೂಡ ಮೇಜರ್ ಪ್ರಾಬ್ಲಮ್ ಆಗಿ ನಮಗೆ ಕಾಣ್ತಾ ಇದೆ. ಯಾವಾಗಲೂ ಕೂಡ ನೀವು ಕೃಷಿ ಮಾಡಲಿಕ್ಕೆ ಬರ್ತೀರಾ, ಖಂಡಿತ ನಾನು ಮಾಡ್ತೀನಿ ಅಂತ ಬರಬೇಕೇ ಹೊರತು ನಾನು ಮಾಡಿಸ್ತೀನಿ ಅಂತ ಬಂದರೆ ಖಂಡಿತ ನಾವು ಫೇಲ್ ಆಗೋದು ಗ್ಯಾರಂಟಿ ಅಂತ ನನ್ನ ಭಾವನೆ. ಹೀಗಾಗಿ ಈ ಥರ ಕೆಲವು ವಿಷಯಗಳಲ್ಲಿ ನಾವು ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ತಿಳ್ಕೊಂಡು ಆನಂತರ ನಾವು ಟೆಕ್ನಾಲಜಿಗೆ ಕೈ ಹಾಕಬೇಕಾಗುತ್ತೆ. ಆಗ ಆಧುನಿಕತೆ ಏನಿದೆ, ಆಧುನಿಕವಾದ ಅಂಥ ತಾಂತ್ರಿಕತೆಗಳು ಏನೇನಿದ್ದಾವೆ ಅನ್ನೋದು ಕೂಲಂಕುಷವಾಗಿ ತಿಳ್ಕೊಂಡು ಆ ತಾಂತ್ರಿಕತೆಯನ್ನು ಚಾಚು ತಪ್ಪದೆ ಮಾಡಿದಾಗ ಮಾತ್ರ ನಾವು ಒಂದು ಕೃಷಿಯನ್ನು ಲಾಭದಾಯಕವಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೆಲವು ವಿಷಯಗಳು ನಾವು ಯೋಚನೆ ಮಾಡಬೇಕು ಅಂತಂದರೆ, ರೈತ ಯಾವುದೋ ಒಂದು ಬೆಳೆಯನ್ನು ಬೆಳೀತಾನೆ, ಅದಕ್ಕೆ ಅಪರೂಪಕ್ಕೆ ಯಾವಾಗ ಒಂದ್ಸರಿ ಒಳ್ಳೆ ರೇಟ್ ಸಿಕ್ತು ಅಂತಂದರೆ ಪ್ರತಿಯೊಬ್ಬ ರೈತರು ಕೂಡ ಅದನ್ನೇ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ಗ್ಲಟ್ ಅಂತ ಕರೀತಾರೆ ಅದಕ್ಕೆ. ಹೆಚ್ಚಿಗೆ ಯಾವಾಗ ಉತ್ಪತ್ತಿ ಅಲ್ಲಿ ಬಂದು ಬೀಳುತ್ತೆ, ಮಾರುಕಟ್ಟೆ ಸಿಗದೇ ಇದ್ದಾಗ ರೈತ ಕಂಗಾಲಾಗ್ಬಿಡ್ತಾನೆ. ಅಂಥ ಟೈಮಲ್ಲಿ ಎಷ್ಟೋ ಸರಿ ನೀವು ನೋಡ್ತಾ ಇದ್ದೀವಿ, ಟೊಮೊಟೊ ರೋಡಿಗೆ ಸುರಿದಿದ್ದಾರೆ, ಮೆಣಸಿನ್ಕಾಯಿ ರೋಡಿಗೆ ಸುರಿದಿದ್ದಾರೆ. ಹಾಗಾಗಿ ಅದು ನ್ಯಾಷನಲ್ ವೇಸ್ಟ್ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ಉತ್ಪಾದಕತೆಗೆ ಬೇಕಾಗಿರುವಂಥ ಎಲ್ಲ ಖರ್ಚು ವೆಚ್ಚಗಳನ್ನು ಕೂಡ ರೈತ ಮಾಡಿಬಿಟ್ಟಿರ್ತಾನೆ. ಹಾಗಾಗಿ ಅದನ್ನು ರೋಡಿಗೆ ಸುರಿಯೋದಾಗಲಿ ಇನ್ನೊಂದು ಕಡೆ ಸುರಿಯೋದಾಗಲಿ ಬೇಸರಾಗಿ ಅದು ನ್ಯಾಷನಲ್ ವೇಸ್ಟ್ ಅಂತ.